ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕಳೆದ ಒಂದು ಐದು ದಿನಗಳ ಹಿಂದೆ ಕೇಂದ್ರ ಸರ್ಕಾರದ ಒಂದು ಭೀಮಾ ಸಖಿ ಯೋಜನೆ ಬಗ್ಗೆ ತಿಳಿಸಿದ್ದೆ. ಅಂದರೆ ಮಹಿಳೆಯರಿಗೆ ಆ ಒಂದು ಯೋಜನೆಯ ಮೂಲಕ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಹಣ ಸಿಗುತ್ತೆ. ಮೊದಲನೇ ವರ್ಷ ಏಳು ಏಳು ಸಾವಿರ ರೂಪಾಯಿ ಸಿಗುತ್ತೆ, ಎರಡನೇ ವರ್ಷ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಹಣ ಸಿಗುತ್ತೆ, ಮೂರನೇ ತಿಂಗಳು ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಹಣ ಸಿಗುತ್ತೆ. ಮೂರು ವರ್ಷಗಳ ಕಾಲ ನೀವು ಈ ಒಂದು ಹಣವನ್ನು ತಗೊಬೋದು ಅಂತ ಹೇಳಿದ್ದೆ. ಇದು ಬಂದು ಭೀಮಾ ಸಖಿ ಯೋಜನೆ, ಮಹಿಳೆಯರನ್ನ ಸ್ವಾವಲಂಬಿಗಳನ್ನಾಗಿ ಮಾಡೋದಕ್ಕೋಸ್ಕರ ಕೇಂದ್ರ ಸರ್ಕಾರದ ಯೋಜನೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಇದನ್ನು ಜಾರಿಗೆ ತಂದಂಥದ್ದು. ಸೊ ಈ ಒಂದು ಯೋಜನೆಯ ಮೂಲಕ ಅರ್ಜಿಯನ್ನು ಹಾಕಬೇಕಾಗುತ್ತೆ. ಅರ್ಜಿಯನ್ನು ಹಾಕಿ ಆ ಮಹಿಳೆಯರಿಗೆ ಈ ಒಂದು ಭೀಮಾ ಸಖಿ ಯೋಜನೆ ಮೂಲಕ ಹಣ ಸಿಗುತ್ತೆ ಅಂತ ಹೇಳಿದ್ದೆ. ಅದಕ್ಕೆ ಒಂದಷ್ಟು ಜನ ಡೌಟ್ಸನ್ನು ಕೇಳಿದ್ರಿ. ಆ ಒಂದು ಯೋಜನೆ ಮೂಲಕ ಏನು ಅಂತಂದರೆ ಎಲ್ ಐ ಸಿ ಮಾಡಿಸೋದು ಹೇಗೆ, ಮತ್ತು ಯಾವ ಕುಟುಂಬ ಅಂದರೆ ಎಲ್ ಐ ಸಿ ಬಗ್ಗೆ ಜನರಿಗೆ ತಿಳಿಸ್ಬೇಕು, ಮಾಹಿತಿಯನ್ನು ತಿಳಿಸ್ಬೇಕು. ಜೊತೆಗೆ ಈ ಹಳ್ಳಿ ಹಳ್ಳಿಯಲ್ಲಿ ಹಳ್ಳಿಗೂ ಕೂಡ ಈ ಒಂದು ಎಲ್ ಐ ಸಿಯ ಒಂದು ಪ್ರಾಮುಖ್ಯತೆ ಗೊತ್ತಾಗಬೇಕು. ಹಳ್ಳಿಯ ಜನರಿಗೂ ಕೂಡ, ಹಳ್ಳಿಯ ಕುಟುಂಬಸ್ಥರು ಸಹ ಈ ಒಂದು ಎಲ್ ಐ ಸಿಯ ಒಂದು ಏನು ಅದರಿಂದ ಬೆನಿಫಿಟ್ ಸಿಗುತ್ತೆ ಅದನ್ನು ತಗೊಳ್ಳುವಂತಹ ಮಾಹಿತಿಯನ್ನು ಅವ್ರಿಗೆ ತಲುಪಿಸ್ಬೇಕು ಅನ್ನೋದು ಈ ಒಂದು ಯೋಜನೆಯ ಉದ್ದೇಶ ಆಗಿರುತ್ತೆ. ಆ ಟೈಮ್ನಲ್ಲಿ ನಾನು ತುಂಬ ಜನ ಕಮೆಂಟ್ ಮಾಡಿದ್ರಿ, ಟ್ರೈನಿಂಗ್ ಟ್ರೈನಿಂಗ್ ಇರುತ್ತೆ, ಟ್ರೈನಿಂಗ್ ಪೀರಿಯಡಲ್ಲಿ ಈ ಒಂದು ಹಣವನ್ನು ಕೊಡ್ತಾರೆ ಅಂತ ನಾನು ಹೇಳಿದ್ದೆ. ಆಗ ಟ್ರೈನಿಂಗು ಆಫ್ಲೈನ್ ಇರುತ್ತೋ ಆನ್ಲೈನ್ ಇರುತ್ತೋ ಅಂತ ಸಾಕಷ್ಟು ಜನ ಕೇಳಿದ್ರಿ. ಹಾಗೆಯೇ ಜೊತೆಗೆ ನಾನು ಆ ಒಂದು ವಿಡಿಯೋ ಮಾಡುವಾಗ ಹಿಂಗೆ ಎಲ್ ಐ ಸಿ ಒಬ್ರಿಗೆ ಫೋನ್ ಮಾಡಿನೇ ಇನ್ಫಾರ್ಮೇಷನ್ ತಗೊಂಡಿದ್ದಂಥದ್ದು. ಆಗ ಅವರು ಟ್ರೈನಿಂಗ್ ಪೀರಿಯಡಲ್ಲಿ ಏನು ಎಲ್ ಐ ಸಿ ಮಾಡಿಸುವಂಗಿರಲಿಲ್ಲ, ಟ್ರೈನಿಂಗ್ ಮುಗಿದ ಮೇಲೆ ಎಲ್ ಐ ಸಿ ಮಾಡಿಸ್ಬೇಕು ಅನ್ನುವಂತಹ ಮಾಹಿತಿ ಕೊಟ್ಟಿದ್ದರು. ನಾನು ಅದನ್ನೇ ಅಲ್ಲಿ ತಿಳಿಸಿದ್ದೆ. ಕ್ಷಮಿಸಿ, ಇವಾಗ L I C development officer ಕಾಂಟ್ಯಾಕ್ಟಿಗೆ ಸಿಕ್ಕಿದ್ರು, ಅವರಿಗೆ ನಾನು ಫೋನ್ ಮಾಡಿ ಕೇಳಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಗೊತ್ತಾಯಿತು. ಹೌದು, ಇದು ಹಣ ಬರುತ್ತೆ ಖಂಡಿತವಾಗ್ಲೂ, ಪ್ರತಿ ತಿಂಗಳು ಏಳೇಳು ಸಾವಿರ ರೂಪಾಯಿ ಕೂಡ ನಿಮಗೆ ಸ್ಟೈಫಂಡ್ ಸಿಗ್ತಾ ಹೋಗುತ್ತೆ. ಆದರೆ ಟ್ರೈನಿಂಗ್ ಪೀರಿಯಡ್ನಲ್ಲೇ ನೀವು ಪಾಲಿಸಿಗಳನ್ನು ಮಾಡಿಸ್ಬೇಕಾಗತ್ತೆ. ನಿಮ್ಮ ಒಂದು ಹಳ್ಳಿಗಳಲ್ಲಾಗಿರ್ಬೋದು, ನಿಮ್ಮ ಊರುಗಳಲ್ಲಾಗಿರ್ಬೋದು, ಎರಡು ಪ್ರತಿ ತಿಂಗಳು ಎರಡು ಪಾಲಿಸಿಗಳನ್ನು ನೀವು ಮಾಡಿಸ್ತಾ ಹೋಗಬೇಕಾಗತ್ತಂತೆ. ಆಗ ನಿಮಗೆ ಏಳು ಸಾವಿರ ರೂಪಾಯಿ ಜೊತೆಗೆ ಆ ಪಾಲಿಸಿಯ ಕಮಿಷನ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತಂತೆ. ಪಾಲಿಸಿಯ ಕಮಿಷನ್ ಬಂದು ಟೆನ್ ಪರ್ಸೆಂಟು ತರ್ಟಿ ಫೈವ್ ಪರ್ಸೆಂಟ್ವರೆಗೂ ಸಿಗುತ್ತೆ. ಅಂದರೆ ಪ್ರೀಮಿಯಂ ಪ್ಲ್ಯಾನ್ ಯಾವ ರೀತಿ ತಗೋತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತಂತೆ. ಸೊ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಸಾವಿರ ರೂಪಾಯಿ ಕಟ್ಟಿದ್ರೆ ಆ ಒಂದು ಸಾವಿರ ರೂಪಾಯಿ ನಿಮಗೆ ನೂರರಿಂದ ಮುನ್ನೂರು ರೂಪಾಯಿ ನಿಮಗೆ ಕಮಿಷನ್ ರೀತಿಯಲ್ಲಿ, ಸಾರಿ ಮುನ್ನೂರೈವತ್ತು ರೂಪಾಯಿವರೆಗೂ ಕಮಿಷನ್ ರೀತಿಯಲ್ಲಿ ಸಿಗುತ್ತಂತೆ. ಆ ಕಮಿಷನ್ ಮಾತ್ರ ಅಲ್ಲ, ಜೊತೆಗೆ ಈ ಏಳು ಸಾವಿರ ರೂಪಾಯಿ ಸ್ಟೈಫಂಡ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಅದು ಆನ್ಲೈನ್ ಲಿಂಕ್ ಅರ್ಜಿಯನ್ನು ಹಾಕೋದ್ರ ಬಗ್ಗೆ ಕೂಡ ನಿಮಗೆ ಅದು ಒಂದು ಲಿಂಕನ್ನು ಕೊಟ್ಟಿದ್ದೆ ನಾನು, ಆನ್ಲೈನಲ್ಲಿ ಅರ್ಜಿ ಹಾಕೋದು. ಅವರೇನೋ ಆನ್ಲೈನಲ್ಲಿ ಅದು ಲಿಂಕ್ ತಗೋತಾ ಇಲ್ಲ, ಆಫ್ಲೈನಲ್ಲೇ ಕೂಡ ಏನು ಡೆವಲಪ್ಮೆಂಟ್ ಆಫೀಸರ್ಗಳಿರ್ತಾರೆ ಅವ್ರ ಮೂಲಕನೇ ನೀವು ಹಾಕಿಸ್ಬೋದು ಮೇಡಮ್ ಅಂತ ಅಂದ್ಬಿಟ್ಟು ನಂಬರನ್ನು ಕೊಟ್ಟಿದ್ದಾರೆ. ಅವ್ರ ನಂಬರನ್ನು ನಾನು ನಿಮಗೆ ಕೊಡ್ತೀನಿ. ಇವ್ರು ಬಂದು ಪ್ರಿಯಾಂಕಾ ಅಂತ ಅಂದ್ಬಿಟ್ಟು, ಇವರು ಎಲ್ ಐ ಸಿ ಎಂಪ್ಲಾಯಿನೇ, L I C employee development officer. ಅವ್ರದ್ದೊಂದು I D ಕಾರ್ಡ್ದು ಕೋಡೆಲ್ಲ ಕೊಟ್ಟಿದ್ದಾರೆ. ಜೆ ಸಿ ರೋಡ್ ಬೆಂಗಳೂರು ಅವರು ಇವರು. ಸೊ ಅವರ ಒಂದು ಫೋನ್ ನಂಬರ್ನ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಯಾರಿಗಾದರೂ ಈ ಒಂದು ಭೀಮಾ ಸಖಿ ಯೋಜನೆ ಮೂಲಕ ಟ್ರೈನಿಂಗನ್ನು ತಗೊಂಡು ಪ್ರತಿ ತಿಂಗಳು ಸ್ಟೈಫಂಡನ್ನು ತಗೋಬೇಕು ಅಂದರೆ ಅವರಿಗೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. ಇನ್ನು ಈ ಒಂದು ಭೀಮಾ ಸಖಿ ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಅಪ್ಲಿಕೇಶನ್ ಫೀಸ್ ಕೂಡ ಇರುತ್ತೆ. ಕಳೆದ ವಿಡಿಯೋದಲ್ಲೇ ತಿಳಿಸಿದ್ದೀನಿ ನಾನು. ಯೋಚನೆ ಮಾಡಿಬಿಟ್ಟು ಅಪ್ಲೈ ಮಾಡಿ. ಬಟ್ ಸ್ಟೈಫಂಡ್ ಜೊತೆಗೆ ಕಮಿಷನ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ತಿಳಿಸಿದ್ದಾರೆ. ಬಟ್ ನೀವು ಎಲ್ ಐ ಸಿ ಪಾಲಿಸಿಯನ್ನು ಮಾಡಿಸುವಂತಹ ಒಂದು ಕೆಪಾಸಿಟಿ ಇದ್ದರೆ ಮಾತ್ರನೇ ಅಪ್ಲೈ ಮಾಡಿ, ಇಲ್ಲಾಂದರೆ ಸುಮ್ಮನೆ ಒಂದು ಆರುನೂರು ರೂಪಾಯಿ ಹಣವನ್ನು ವೇಸ್ಟ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಕನ್ಫರ್ಮ್ ಆಗಿ ಬರುತ್ತೆ, ಜೊತೆಗೆ ಕಮಿಷನ್ ಕೂಡ ಬರುತ್ತೆ ಅಂತ ಅವರು ಎಲ್ ಐ ಸಿ ಡೆವಲಪ್ಮೆಂಟ್ ಆಫೀಸರೇ ತಿಳಿಸಿದ್ರು. ಕ್ಷಮಿಸಿ, ಲಾಸ್ಟ್ ಟೈಮ್ ನಾನು ಎಲ್ ಐ ಸಿ ಪಾಲಿಸಿ ಮಾಡಿಸೋಂಗಿಲ್ಲ, ಮೂರು ವರ್ಷ ಆದಮೇಲೆ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ತಿಳಿಸಿದ್ದೆ. ನನಗೆ ಅದೇ ರೀತಿಯಾಗಿ ಮಾಹಿತಿ ಸಿಕ್ಕಂಥದ್ದು, ಅದಕ್ಕೆ ಹಾಗೆ ತಿಳಿಸಿದ್ದೆ. ಅಲ್ಲಿ ನೀವು ಡೌಟ್ ಕೇಳಿದ್ದಕ್ಕೆ ಡೈರೆಕ್ಟ್ ಎಲ್ ಐ ಸಿ ಆಫೀಸರ್ನ ಕಾನ್ ಡೆವಲಪ್ಮೆಂಟ್ ಆಫೀಸರ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಮಾಹಿತಿ ತಗೋತಾ ಇದ್ದೀನಿ. ಜೊತೆಗೆ ಟ್ರೈನಿಂಗ್ ಬಂದು ಆನ್ಲೈನ್ ಇರುತ್ತಾ ಆಫ್ಲೈನ್ ಇರುತ್ತಾ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ಆನ್ಲೈನ್ ಇರೋದಿಲ್ವಂತೆ, ಆಫ್ಲೈನ್ ಅಂತೆ. ಅದು ಏನು ಟ್ರೈನಿಂಗ್ ಬೇಕಾಗಿರೋದು ಜಸ್ಟ್ ಎಕ್ಸಾಮ್ ಆಗೋರ್ಗೆ ಅಷ್ಟೇ ಮೇಡಮ್, ಅದಾದಮೇಲೆ ಏನು ಟ್ರೈನಿಂಗ್ ಬೇಕಾಗಿಲ್ಲ ಅಂತ ಅಂದರು ಅವರು. ಸೊ ನೋಡಿ, ಡೆವಲಪ್ಮೆಂಟ್ ಆಫೀಸರ್ನ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಿಮ್ಮ ಹತ್ತಿರದಲ್ಲಿರುವಂಥ ನಿಮ್ಮ ಜಿಲ್ಲೆಯಲ್ಲಿರುವಂಥ ಯಾರಾದರೂ ಪರಿಚಯಸ್ಥರು L I C development officer ಇದ್ದರೆ ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದರೆ ನಾನು ಇವಾಗ ಕೊಡುವಂತಹ ನಂಬರಿಗೂ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಅವ್ರು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ. ಬೆಂಗಳೂರಲ್ಲಿರುವಂಥದ್ದು ಇವರು. ಬೆಂಗಳೂರಲ್ಲಿರೋರಿಗೆ ಇವರೇ ಗೈಡ್ ಮಾಡಿ ಇವರೇ ಅದು ಯೋಜನೆ ಕೂಡ ರೆಡಿ ಮಾಡಿಸಿ ಕೊಡ್ತಾರೆ ಭೀಮಾ ಸಖಿ ಯೋಜನೆಯನ್ನು. ಅಥವಾ ಔಟ್ಸೈಡರ್ಸ್ ಇದ್ದರೆ ಅವರಿಗೆ ಅಲ್ಲಿ ಅಲ್ಲಿ ನಿಮ್ಮ ನಿಮ್ಮ ಊರಲ್ಲಿರುವಂಥವರ ಮಾಹಿತಿ, ಅವ್ರಿಗೆ ಗೊತ್ತಿರುವಂತಹ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೊಟ್ಟು, ಅಲ್ಲಿಯ ಡೆವಲಪ್ಮೆಂಟ್ ಆಫೀಸರ್ಗಳ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟು ನಿಮಗೆ ಚೆನ್ನಾಗಿ ಗೈಡ್ ಮಾಡ್ತಾರೆ. ಸೊ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Priyanka B go development officer L I C. ಅವರ ಒಂದು ಫೋನ್ ನಂಬರ್ ಬಂದು eight double six zero nine seven zero six five zero. ಇನ್ನೊಮ್ಮೆ ಹೇಳ್ತೀನಿ, ಎಂಟು ಆರು ಆರು ಸೊನ್ನೆ ಒಂಬತ್ತು ಏಳು ಸೊನ್ನೆ ಆರು ಐದು ಸೊನ್ನೆ. ಈ ಒಂದು ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಸಾಕು, ಅವ್ರು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಇದಿಷ್ಟು ಭೀಮಾ ಸಖಿ ಯೋಜನೆ ಬಗ್ಗೆ ನಿಮಗಿದ್ದಂತಹ ಡೌಟ್ಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಮಾಡಿದಂತಹ ಒಂದು ವಿಡಿಯೋ. ಒಳ್ಳೆಯ ಯೋಜನೆ ಮಾಡುವಂತಹ ಒಂದು, ಇನ್ನೇನು ಮಾಡೋಂಗಿಲ್ಲ, ತಿಂಗಳಿಗೆ ಎರಡು ಪಾಲಿಸಿ ಮಾಡಿಸ್ಲೇಬೇಕು. ಸೊ ಮಾಡಿಸುವಂತಹ ಒಂದು ಉತ್ಸಾಹ ಇರುವಂಥವ್ರು, ಯಾಕಂದರೆ ಎಲ್ ಐ ಸಿ ಕೆಲವರು ಅರ್ಥ ಮಾಡ್ಕೊಂಡಿರೋರು, ಕೆಲವರು ಮಾಡಿಸ್ಕೊತಾರೆ, ಕೆಲವರು ಇಲ್ಲ ಯಾರು ಕಟ್ಟೋರು ಬೇಡ ಅಂತ ಹೇಳ್ತಾರೆ. ಸೊ ಅದರಿಂದ ಜನ ಒಂದು ಸ್ವಲ್ಪ ಈ ಒಂದು ಈ ಮಾರ್ಕೆಟಿಂಗ್ದು ಏನಿರುತ್ತೆ ಈ ಸ್ವಲ್ಪ ಹಿಂದೆ ಉಳಿತಾರೆ, ಮಾಡಿಸೋದಕ್ಕೆ ಹೋಗಲ್ಲ, ಅಯ್ಯೋ ಯಾರು ಜನರ ಹತ್ರ ಕೇಳೋದು ಅಂತ ಅಂದ್ಬಿಟ್ಟು ಆ ರೀತಿ ಕೂಡ ಆಗುತ್ತೆ. ಆ ಕಾರಣಕ್ಕೋಸ್ಕರ ಹೆಚ್ಚು ಜನ ಅಷ್ಟೇ ಇಂಟ್ರೆಸ್ಟನ್ನು ತೋರಿಸೋದಿಲ್ಲ. ಸೊ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ಒಂದು ಎಲ್ ಐ ಸಿ ಭೀಮಾ ಸಖಿ ಯೋಜನೆ ಮೂಲಕ ನೀವು ಕೂಡ ಫಲಾನುಭವಿಗಳಾಗ್ಬೋದು. ಆಗಲೇ ಹೇಳ್ದಂಗೆ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಸ್ಟೈಫಂಡ್ ಸಿಗುತ್ತೆ ಮೊದಲನೇ ವರ್ಷ. ಎರಡನೇ ವರ್ಷ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಸಿಗುತ್ತೆ. ಮೂರನೇ ವರ್ಷ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ನಿಮಗೆ ಸ್ಟೈಫಂಡ್ ಸಿಗುತ್ತೆ. ಇದರ ಜೊತೆಗೆ ನಿಮ್ಮ ಪಾಲಿಸಿಲಿ ಕಮಿಷನ್ ಕೂಡ ಸಿಗ್ತಾ ಹೋಗುತ್ತೆ. ನಾನು ಜಸ್ಟ್ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ಒಂದು ಸಾವಿರ ರೂಪಾಯಿ ರೀತಿ ಏನಾದರೂ ಅವರು ಕಂತನ್ನು ಕಟ್ತಾ ಇದ್ದರೆ ಪ್ರತಿ ತಿಂಗಳು ನಿಮಗೆ ಅದರಲ್ಲಿ ಕಮಿಷನ್ ಕೂಡ ಸಿಗ್ತಾ ಹೋಗುತ್ತೆ. ಟೆನ್ ಪರ್ಸೆಂಟು ತರ್ಟಿ ಫೈವ್ ಪರ್ಸೆಂಟ್ವರೆಗೂ ಕಮಿಷನ್ ಇದೆಯಂತೆ. ನೂರು ರೂಪಾಯಿಂದ ನೂರೈವತ್ತು ರೂಪಾಯಿವರೆಗೂ ಒಂದೊಂದು ಪಾಲಿಸಿಲಿ ನಿಮಗೆ ಕಮಿಷನ್ ಸಿಗ್ತಾ ಹೋಗುತ್ತೆ. ಅದು ಕೂಡ ನಿಮಗೆ ಒಂದು ಇನ್ಕಮ್ ರೀತಿಯಾಗಿರುತ್ತೆ.
ನೋಡಿ, ಆಸಕ್ತಿ ಇರೋವಂಥವ್ರು ನೀವು ಈ ಒಂದು ಯೋಜನೆಗೆ ಅಪ್ಲೈಯನ್ನು ಮಾಡಬಹುದಾಗಿದೆ. ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಸಾಕು, ಅವ್ರು ನಿಮಗೆ ಸಂಪೂರ್ಣವಾಗಿ ಗೈಡ್ ಮಾಡ್ತಾರೆ. ಇನ್ನು ನಿಮಗೆ ಇವರ ಒಂದು ನಂಬರ್ ಏನಾದರೂ ಸಿಗಲಿಲ್ಲ, ಕಾಂಟ್ಯಾಕ್ಟ್ ಸಿಗಲಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಒಂದು ಹತ್ತಿರದ ಎಲ್ ಐ ಸಿ ಬ್ರಾಂಚ್ ಏನಿರುತ್ತೆ, L I C branch D O C L I L I C S C O ಏನಿರುತ್ತೆ, ಒಂದು ಎಲ್ ಐ ಸಿ ಬ್ರಾಂಚ್ ಏನಿರುತ್ತೆ, ಆ ಒಂದು ಆಫೀಸ್ಗಳಿರ್ತವೆ. ಗೂಗಲಲ್ಲಿ ನೋಡಿದ್ರೆ ನಿಮಗೆ ಹತ್ರ ಯಾವುದಿದೆ ಎಲ್ ಐ ಸಿ ಬ್ರಾಂಚ್ ಅಂತ ಗೊತ್ತಾಗುತ್ತೆ. ಅಲ್ಲಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ರೂ ಸಾಕು, ನಿಮಗೆ ಈ ಒಂದು ಯೋಜನೆಯ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಆ ಒಂದು ಮಾಹಿತಿಯನ್ನು ತಗೊಂಡು ನೀವು ಈ ಒಂದು ಭೀಮಾಸಖಿ ಯೋಜನೆಯ ಫಲಾನುಭವಿಗಳು ಆಗಬಹುದು. ಇದರ ಜೊತೆಗೆ ನಾನು ಬರೆದಂತಹ ಒಂದು ಪುಸ್ತಕ ಏನಿದೆ, ಅವನ ಪ್ರೀತಿ ಆಕಾಶದಷ್ಟು ಪುಸ್ತಕ ಓದುವಂತಹ ಆಸಕ್ತಿ ಇರೋರು, ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಅವನ ಪ್ರೀತಿ ಆಕಾಶದಷ್ಟು ಒಂದು ನಾ ಬರೆದಂತಹ ಒಂದು ಎಮೋಷನಲ್ ಲವ್ ಸ್ಟೋರಿ ಪುಸ್ತಕ ಬೇಕಿದ್ದವರು ಈಗ ಡಿಸ್ಪ್ಲೇಲಿ ಏನು ಬರ್ತಾಯಿದೆ ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜ್ ಅಥವಾ ಫೋನನ್ನು ಮಾಡಿ. ನಿಮ್ಮ ಒಂದು ಮನೆ ಬಾಗಿಲಿಗೆ ಒಂದು ಪುಸ್ತಕ ತಲುಪತ್ತೆ. ಪುಸ್ತಕ ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಆ ನಂಬರ್ಗೆ ನಿಮ್ಮೊಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಮೆಸೇಜ್ ಆದರೂ ಮಾಡಿ, ಫೋನ್ ಆದರೂ ಮಾಡಿ. ಪಾಸಿಟಿವ್ ಆಗಿದ್ದರೆ ಖುಷಿ ಆಗುತ್ತೆ, ನೆಗೆಟಿವ್ ಆಗಿದ್ದರೆ ಮುಂದಿನ ಪುಸ್ತಕದಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇನ್ನು ಪುಸ್ತಕ ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ನೀವು ಕಟ್ಟಿದಂತಹ ಸಂಪೂರ್ಣ ಹಣ ನಿಮಗೆ ರೀಫಂಡ್ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಬೇಡ. ಸೊ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತಾ ಇದ್ದೀನಿ. ಓದುವ ಒಂದು ಅಭ್ಯಾಸ ಎಲ್ರಿಗೂ ಬರಲಿ, ನಮ್ಮ ಕಡೆಯಿಂದ ಒಂದು ಚಿಕ್ಕ ಪ್ರಯತ್ನ ಅಷ್ಟೇ, ಮನವಿ ಮಾಡ್ಕೊಳ್ತಾ ಇದ್ದೀನಿ ಅಂತಲೇ ಅಂದ್ಕೊಳ್ಳಿ. ಒಂದು ಸತಿ ಓದಿ ನೋಡಿ. ಇನ್ನು ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಭೀಮಾಸಖಿ ಯೋಜನೆಯ ಮಾಹಿತಿ ಉಪಯುಕ್ತ ಅಂತ ಅನಿಸಿದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.